ಪೆರಿಫೆರಲ್ ರೋಡ್ ಅಂತ ಕರೀತಾ ಇದ್ರು. ಹಿಂದೆ ಸರ್ಕಾರಗಳು ಸುಮಾರು 100 ಕಿಲೋಮೀಟರ್ಗೂ ಹೆಚ್ಚಿಗೆ ನೋಟಿಫಿಕೇಶನ್ ಮಾಡಿದ್ರು. ಒಂದು ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಮೈಸೂರು ರೋಡ್ವರೆಗೂ ಅದನ್ನು ಮಾಡಬೇಕು ಅಂತ ಹೇಳಿ ನೋಟಿಫಿಕೇಶನ್ ಕೂಡ ಆಗಿತ್ತು. ಆದರೆ ಯಾವ ತರದ ಡಿಸಿಷನ್ ತೆಗೆದುಕೊಂಡಿರಲಿಲ್ಲ. ಹಿಂದೆ ಕೆಲವು ಸರ್ಕಾರ ಡ್ರಾಪ್ ಮಾಡಬೇಕು, ನೈಸ್ ರೋಡ್ಗೆ ಅಟ್ಯಾಚ್ ಆಗ್ತದೆ ಸೌತ್ ಅಲ್ಲಿ, ನಮ್ಗೆ ಅವ್ರಿಗೆ ಅನುಕೂಲ ಆಗ್ತದೆ, ಅವ್ರಿಗೆ ತೊಂದರೆ ಆಗ್ತದೆ, ಅನುಕೂಲಕ್ಕಿಂತ ತೊಂದರೆ ಆಗ್ತದೆ ಅನ್ನೋದು ಕೂಡ ಬೇಕಾದಷ್ಟು ಆಲ್ಟರ್ನೇಟಿವ್ ರೋಡ್ ಇತ್ತು ಅಂತ. ಈಗ ಆಲ್ಟರ್ನೇಟಿವ್ ರೋಡು ಅವಶ್ಯಕತೆ ಇದೆ. ಸೊ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಯಾವ ರೋಡನ್ನು ಕೂಡ ಡಿನೋಟಿಫೈ ಮಾಡಬಾರ್ದು. ಜನ ಏನು ಟ್ರಾಫಿಕ್ ಇದೆ, ಆ ಟ್ರಾಫಿಕ್ ನ ತಡಿಬೇಕು ಅಂತೇಳಿ ನೈಸ್ ರೋಡ್ ಆಲ್ಟರ್ನೇಟಿವ್ ಕೂಡ ಇನ್ನೊಂದು ರೋಡ್ ಮಾಡಬೇಕು ಬಿಡಿಎಯಿಂದ ಏನ್ ನೋಟಿಫಿಕೇಶನ್ ಆಗಿತ್ತು. ಅದಾದ್ಮೇಲೆ ಈ ಒಂದು ಉತ್ತರ ಭಾಗದ ಪೆರಿಫರಲ್ ರಿಂಗ್ ರೋಡ್ ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇವೆರಡು ಸೇರಿ 117 ಕಿಲೋಮೀಟರ್ ಆಗ್ತದೆ. ಆ ರೋಡನ್ನ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ನೋಟಿಫಿಕೇಶನ್ ಕೂಡ ನಾವೀಗಾಗಲೇ ಜಾರಿ ತಂದಿದ್ದೇವೆ. ಅದಕ್ಕೆ ಭೂ ಪರಿಹಾರ ವಿಚಾರದಲ್ಲಿ ಸರ್ಕಾರಕ್ಕೆ ಫ್ರೀ ಹೊಸ ಆಕ್ಟ್ ಅಲ್ಲಿ ಇರುವಂತ ಕಾಂಪನ್ಸೇಷನ್ಗೆ ಅವಕಾಶ ಇರಲಿಲ್ಲ, ಬಿಡಿಎಲ್ಲೂ ಕೂಡ ಇಲ್ಲ, ಬಿಡಿ ಆಕ್ಟ್ ಅಲ್ಲಿ ಇದು ಅವಕಾಶ ಇಲ್ಲ. ಆದರೂ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಒಂದು ಮಹತ್ವವಾದಂತ ನಿರ್ಧಾರವನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಅದನ್ನ ಯಾವ ಸಂದರ್ಭಕ್ಕೂ ಕೂಡ ನಾವು ನೋಟಿಫೈ ಮಾಡೋದಿಲ್ಲ. ಇಲ್ಲಿ ಏನಿದೆ ಅಂದ್ರೆ 100 ಮೀಟರ್ಗೆ ನಾವು ಮಾಡಿದ್ದು, 100 ಮೀಟರ್ಗೆ ನೋಟಿಫಿಕೇಶನ್ ಮಾಡಿದ್ದು. ಈಗ ಬ್ಯಾಂಗ್ಳೂರ್ ಮೈಸೂರು ರೋಡ್ ಏನಿದೆ, ಈಗ ರೋಡ್ ಇದೆ, ಆ ರೋಡು ಈಗ 65 ಮೀಟರ್ ಇದೆ. ಅಷ್ಟಗಲಕ್ಕೆ ಈ ರೋಡನ್ನ ನಿಲ್ಲಿಸಿ ಸುತ್ತಲೂ ಇನ್ನ 35% ರಸ್ತೆಯನ್ನ ರೈತರಿಗೆ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಕಾಂಪನ್ಸೇಷನ್ ಬದಲಾಗಿ ಅವ್ರಿಗೂ ಬೆನಿಫಿಟ್ ಆಗಲಿ ಅನ್ನೋ ದೃಷ್ಟಿಯಿಂದ ಈಗ ನಮ್ಮಲ್ಲಿ 60-40 ಸ್ಕೀಮ್ ಇದೆ, ಕೆಲವು ಕಡೆ 50-50 ಸ್ಕೀಮ್ ಇದೆ. ಸೊ ಈ ರಸ್ತೆ ಕಮರ್ಷಿಯಲ್ಗೆ ಇರೋದ್ರಿಂದ ಅಲ್ಲಿ 35% ಏನೋ ಜಾಗ ಉಳ್ಕೊಳ್ತದೆ.
ಅದನ್ನ ನಾವು ರೈತರಿಗೆ ವಾಪಸ್ಸು ಕೊಟ್ಟು ಕಾಂಪನ್ಸೇಷನ್ ರೂಪದಲ್ಲಿ, ಅದು ಬಹಳ ವ್ಯಾಲ್ಯೂ ಇರ್ತದೆ ಆ ರೋಡ್ಗೆ. ಸೊ ಇನ್ನ 40% ಬೇಕು ಅಂದ್ರೆ ಯಾವ್ದಾದ್ರು ಒಂದು ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅಲ್ಲಿ ಅವ್ರಿಗೆ 40% ಆಯ್ಕೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ನಾವು ಮಾಡಿಕೊಡ್ತೇವೆ. ಕಮರ್ಷಿಯಲ್ಗೆ 35%, ರೆಸಿಡೆನ್ಷಿಯಲ್ 40% ನಂಬರ್ 1. ಎರಡನೇದು, ಇವತ್ತಿನ ಬೆಲೆಯನ್ನ ಅನುಗುಣವಾಗಿ ಅದಕ್ಕೆ ನಾವು ಲೇಟೆಸ್ಟ್ ಪ್ರೈಸ್ ಅನ್ನು ಕೂಡ ಕೊಡ್ಲಿಕ್ಕೆ ನಾವು ಅದಕ್ಕೆ ಮುಂದೆ ಬಂದಿದ್ದೇವೆ. ಅದಕ್ಕೆ ಲೋಕಲ್ ನಮ್ಮ BDAಗೆ ನಾವು ಅದನ್ನ ಆಥರೈಸ್ ಮಾಡಿದ್ದೀವಿ. ಅವರೇ ಅದನ್ನ ಪ್ರೈಸ್ ಫಿಕ್ಸೇಷನ್, ಈ ಹೊಸ ರೇಟನ್ನ ಏನು ಕಾನೂನನ್ನ ಗಮನದಲ್ಲಿಟ್ಕೊಂಡು ಅದಕ್ಕೇನ್ ಕಾಂಪನ್ಸೇಷನ್ ಕೊಡಬೇಕು ಅವರೇ ತೀರ್ಮಾನ ಮಾಡಲಿ ಅಂತ ಹೇಳಿದ್ದೇವೆ. ಮೂರನೇದು ಒಂದು ಮಹತ್ವವಾದಂತ ಯೋಜನೆ ಏನಪ್ಪಾ ಅಂತಂದ್ರೆ, ಯಾರು FIR ಬೇಕು, ಇದು FIR ಉಪಯೋಗಿಸ್ಕೊಳ್ತಾರೆ ಅಕ್ಕಪಕ್ಕ ಜಮೀನಿರೋರು, ಅಲ್ಲೇ ಪಕ್ಕದಲ್ಲಿ FIR ಇತ್ತು ಅಂತಂದ್ರೆ ಅದನ್ನ FIR ಅನ್ನ ಉಪಯೋಗಿಸ್ಕೊಳ್ಳಿ ಅಂತೇಳಿ ಆ ಜಮೀನನ್ನ ಈಗ ಯಾರ್ದಾರು 1 ಎಕರೆ ಇತ್ತು ಹೋಗಿತ್ತು ಅಂದ್ರೆ, ಇನ್ ಪಕ್ಕದಲ್ಲಿ ಇನ್ 2-3 ಎಕರೆ ಇತ್ತು ಅಂದ್ರೆ ಈ ಜಾಗದ FIR ಏನಿತ್ತು ಆ FIR ನ ಪಕ್ಕದ ಜಮೀನಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ಕೆ ಅದು ಕೂಡ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಸೊ ಕಾಂಪನ್ಸೇಷನ್ ಬದಲು, ಕಾಂಪನ್ಸೇಷನ್ ಬದಲು
20 ಗುಂಟೆವರೆಗೂ 20 ಗುಂಟೆವರೆಗೂ ಕ್ಯಾಶ್ ಕಂಪಲ್ಸರಿ ಸರ್.
20 ಗುಂಟೆವರೆಗೂ ಕ್ಯಾಶ್ ಕೊಡ್ತೀವಿ. 20 ಗುಂಟೆವರೆಗೂ ಯಾರು ಕ್ಯಾಶ್ ಬೇಕೋ ಕ್ಯಾಶ್ ಅನ್ನು ನಾವು ಕೊಟ್ಬಿಡ್ತೀವಿ ಹಣ. ಬೇಡ ಅಂತಂದ್ರೆ ನೀವು FIR ಮಾಡ್ಕೊಳ್ಳಿಕ್ಕೂ ಅವಕಾಶ ಇದೆ. ಇದಲ್ಲದೆ ಲ್ಯಾಂಡ್ ವ್ಯಾಲ್ಯೂ ಪ್ರಕಾರ ಅದನ್ನ ಕನ್ವರ್ಟ್ ಲ್ಯಾಂಡ್ ಆಗಿ ಈಗೇನು ನಾವು ರೆವಿನ್ಯೂನ ಇದನ್ನ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೂ ಕೂಡ ಡೆವಲಪ್ಮೆಂಟ್ ಫೀಸ್ ಕಟ್ಟಿ ಅದಕ್ಕೂ ಕೂಡ ಡಬಲ್ FIR ಕೊಡ್ಲಿಕ್ಕೆ ಅವಕಾಶವನ್ನು ಕೂಡ ನಾವು TDR ಕೊಡ್ಲಿಕ್ಕೆ ಒಂದು ಲ್ಯಾಂಡ್ ಕಾಂಪನ್ಸೇಷನ್ ಕೊಡ್ತೀವಿ. ಎರಡನೇದು ಪ್ರೀಮಿಯಂ FIR ಏನಿದೆ, ಇದು ಪ್ರೀಮಿಯಂ ಅಲ್ಲ, FIR ಏನಿದೆ ಆ FIR ಕೊಡ್ತೀವಿ. ಮೂರನೇದು 2 ಟೈಮ್ಸ್ TDR ಕೊಡ್ತೀವಿ. ನಾಲ್ಕನೇದು ಲ್ಯಾಂಡ್ ನ ಅವ್ರಿಗೆ ಕೊಡ್ತೀವಿ. ಈ 40% ಇರೋದ್ ಬದಲು ಬೇರೆ ಕಡೆ BDಯಲ್ಲಿ 35%ಗೆ ಸೀಮಿತ ಮಾಡಿ, since it is a commercial land ಮಾಡಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ. ಈ 65% ಅಲ್ಲಿ ಆ ಇದನ್ನ ಏನು ಜಾಗ ಇದೆ ಮೀಟರ್ ಅಲ್ಲಿ ಆ ಕಡೆ ಈ ಕಡೆ ಸರ್ವಿಸ್ ರೋಡ್ ಕೂಡ ಇರ್ತದೆ, ಸರ್ವಿಸ್ ರೋಡ್ ಇರ್ತದೆ. But the road will be a toll road. ಮಿಕ್ಕಿದ್ದು ಮಧ್ಯದಲ್ಲಿ ಟೋಲ್ ರೋಡ್ ಆಗಿ, ಯಾಕೆಂದ್ರೆ ವಯಬಿಲಿಟಿ ಬರಬೇಕು. ಈಗಾಗಲೇ ಒಂದು ರಸ್ತೆಗೆ 27,000 ಕೋಟಿ ರೂಪಾಯಿನ ನಾವು ಗೌರ್ಮೆಂಟ್ ಗ್ಯಾರಂಟಿ ತೆಗೆದುಕೊಂಡು ಹುಡ್ಕೋ ಇಂದ ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆ ಏನಿದೆ ಅವರು ಮುಂದೆ ಬಂದಿದ್ದಾರೆ, ನಮ್ಗೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. 27,000 ಕ್ರೋರ್ಸ್ ಲೋನ್ ಕೂಡ ಗ್ರಾಂಟ್ ಆಗಿದೆ. ಆ ಭಾರನ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ರೈತರಿಗೂ ಅನುಕೂಲ ಆಗಲಿ ದೃಷ್ಟಿಯಿಂದ ಇದೊಂದು ಮಹತ್ವವಾದಂತ ತೀರ್ಮಾನವನ್ನ ಇವತ್ತು ನಮ್ಮ ಸರ್ಕಾರ, ನಮ್ಮ ಇಲಾಖೆಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಈ ವಿಚಾರವನ್ನ ತಿಳಿಸ್ಬೇಕು. ನಾನೇ ಇದನ್ನ ಖುದ್ದಾಗಿ ನೇರವಾಗಿ ಬೆಂಗಳೂರು ನಗರದ ಮಹಾಜನತೆಗೆ ಇದು ಒಂದು ಹೊಸ ಅಧ್ಯಾಯ. 117 ಕಿಲೋಮೀಟರ್ ಹೊಸ ರೋಡು, ಬೆಂಗಳೂರು ನಗರದಲ್ಲೇ ಹೊಸ ರೋಡು. ಇನ್ನೊಂದು 2 ವರ್ಷದೊಳಗಡೆ ಇದನ್ನ ಮುಗಿಸ್ಬೇಕು ಅಂತೇಳಿ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಯಾಕೆಂದ್ರೆ ಯಾರು ಕೂಡ ಕೋರ್ಟ್ಗೆ ಹೋಗಿ ಮತ್ತೊಂದು ಎಲ್ಲ ಕೂಡ ಫೇಲ್ ಆಗಿದೆ. ಕೋರ್ಟ್ಗೆ ಹೋದವ್ರದೆಲ್ಲ ಕಂಪ್ಲೀಟ್ ಆಗಿದೆ ಸುಮಾರು.